ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಮತ್ತೆ ನಮ್ಮ ಚರಿತ್ರೆಯ ಗುಹೆ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. GangaYamuna ಪ್ರಾಚೀನ ಸಮಯದಲ್ಲಿ ನಡೆದದ್ದು. ಪ್ರಕೃತಿ ಸುಂದರವಾಗಿ ನಳನಳಿಸುವುದನ್ನು ನೋಡಿದ GangaYamuna ನದಿಗಳು ಭೂಲೋಕದಲ್ಲಿ ಸಂಚರಿಸಬೇಕೆಂಬ ಆಸೆಯಿಂದ ಸುಂದರ ತರುಣಿಯರಾಗಿ ಬಂದರು. ಅಲ್ಲಿ ಇಲ್ಲಿ ಸುತ್ತಾಡುತ್ತಾ ಭೂಲೋಕದ ಸೌಂದರ್ಯವನ್ನು ಸವಿದರು. ಆಗಿನ್ನೂ ಮಳೆ ನಿಂತು ಸ್ವಲ್ಪ ಕಾಲವಾಗಿತ್ತು. ಹೊಲಗದ್ದೆಗಳಲ್ಲಿ ಹಸಿರು ತುಂಬಿ ಬೆಳೆ ಬೆಳೆದು ದವಸ ಧಾನ್ಯಗಳು ತೊನ್ನೆದಾಡುತ್ತಿತ್ತು. ಹೂಗಿಡಗಳೆಲ್ಲ ಅರಳಿ ನಿಂತಿತ್ತು. ಯಮುನಾ ಖುಷಿಯಿಂದ ಹೊಲಗದ್ದೆಗಳಲ್ಲಿ ಬಂದ ಚಿಗುರು ಧಾನ್ಯಗಳನ್ನು ಕಿತ್ತು ಒಂದಷ್ಟು ತಿಂದಳು. ಇದನ್ನು ನೋಡಿದ ಗಂಗಾ ತಂಗಿಗೆ, ಹಾಗೆಲ್ಲ ಮಾಡಬಾರದು, ಕಷ್ಟಪಟ್ಟು ರೈತ ಬೆಳೆದಿರುತ್ತಾನೆ, ಅವನ ಅನುಮತಿ ಇಲ್ಲದೆ ನಾವು ತಿಂದು ಬಿಟ್ಟರೆ ಕಳ್ಳತನ ಮಾಡದಂಥ ದೋಷ ಅಂಟಿಕೊಳ್ಳುತ್ತದೆ. ನೀನು ಸಹ ಹಾಗೆ ಮಾಡಿರುವೆ, ಆದ್ದರಿಂದ ನಿನಗೆ ದೋಷ ಬಂದಿದೆ. ಈಗ ನೀನು ಮೊದಲಿನಂತೆ ನದಿಯಾಗಿ ಹರಿಯಲು ಸಾಧ್ಯವಿಲ್ಲ. ಅಲ್ಲದೆ ನಾವಿಬ್ಬರು ಜೊತೆಯಲ್ಲಿ ಬಂದ ಕಾರಣ ನೀನು ಆ ಜಮೀನ್ದಾರನ ಋಣ ಸಂದಾಯ ಮಾಡುವ ತನಕ ನಾನು ನದಿ ತಟ್ಟದಲ್ಲಿ ಇರುತ್ತೇನೆ. ನೀನು ಇದೇ ರೂಪದಲ್ಲಿ 12 ವರ್ಷಗಳ ಕಾಲ ಇರಬೇಕು ಹಾಗೂ ಈ ಹೊಲದ ಒಡೆಯನ ಮನೆಯಲ್ಲಿ 12 ವರ್ಷಗಳ ಕಾಲ ಕೆಲಸ ಮಾಡಿ ಋಣ ತೀರಿಸಬೇಕು. ನೀನು ಜಮೀನ್ದಾರನ ಋಣ ತೀರಿಸಿದ ನಂತರ ಅದನ್ನು ನನಗೆ ತಿಳಿಸು, ನಾನು ಮುಂದೆ ಸಾಗುತ್ತೇನೆ, ನೀನು ಸಹ ಜೊತೆ ಜೊತೆಯಲ್ಲಿ ಬರಬಹುದು ಎಂದಳು. ನಾನು 12 ವರ್ಷಗಳ ಕಾಲ ಈ ಭೂಲೋಕದಲ್ಲಿ ಇರಬೇಕಾ ಎಂದು ಯಮುನಾ ಕೇಳಿದ್ದಕ್ಕೆ ಗಂಗಾ ಹೇಳಿದಳು, ಇದು ಅನಿವಾರ್ಯ, ಇಲ್ಲದಿದ್ದರೆ ನೀನು ಭೂಲೋಕದ ಜನರಂತೆ ಪಾಪಗಳನ್ನು ಸವಿಯುವ ತನಕ ಇಲ್ಲಿಯೇ ಮನುಷ್ಯ ರೂಪದಲ್ಲಿ ಇದ್ದು ಕರ್ಮ ಮಾಡಬೇಕು ಎಂದಳು. ಆಗ ಯಮುನಾಗೆ ತನ್ನ ತಪ್ಪಿನ ಅರಿವಾಯಿತು. ಪಶ್ಚಾತ್ತಾಪದಿಂದ ಯಮುನಾ ಗಂಗೆಗೆ ಹೇಳಿದಳು, ಅಕ್ಕ, ನನ್ನಿಂದ ತಪ್ಪಾಗಿದೆ. ನೀನು ಹೇಳಿದಂತೆ ಈ ಜಮೀನಿನ ಒಡೆಯನ ಮನೆಯಲ್ಲಿ 12 ವರ್ಷಗಳ ಕಾಲ ಕೆಲಸ ಮಾಡುತ್ತೇನೆ. ಅವಧಿ ಮುಗಿದ ಕೂಡಲೇ ನಿನಗೆ ಚಿನ್ನದ ಬಳೆ ಕಳಿಸುತ್ತೇನೆ. ನೀನು ಅದನ್ನು ಕಂಡ ಕೂಡಲೇ ನನಗೆ ಬರಲು ಅನುಮತಿ ಕೊಡು ಎಂದಳು. ಗಂಗಾ ಹೇಳಿದಳು, ನಾನು 12 ವರ್ಷಗಳ ನಂತರ ಕುಂಭಮೇಳದಲ್ಲಿ ಸ್ನೇಹಿತಳಾಗುತ್ತೇನೆ, ನೀನು ಸೂಚನೆ ಕಳಿಸು ಎಂದು ನದಿಯ ತಟ್ಟಕ್ಕೆ ಬಂದು ನದಿಗೆ ಸೇರಿದಳು. ಯಮುನಾ ಜಮೀನ್ದಾರ ಮನೆ ಹುಡುಕಿಕೊಂಡು ಹೋದಳು. ಜಮೀನ್ದಾರನ ಮನೆಗೆ ಬಂದ ಯಮುನಾ, ನಿಮ್ಮ ಮನೆಯಲ್ಲಿ ಕೆಲವು ವರ್ಷಗಳ ಕೆಲಸ ಕೊಡಿ ಎಂದು ಕೇಳಿದಾಗ ಜಮೀನ್ದಾರರು ನಿನಗೆ ಯಾವ ಕೆಲಸ ಕೊಡಲಿ ಎಂದು ಕೇಳಿದ. ಯಮುನಾ ಹೇಳಿದಳು, ನನ್ನದು ಒಂದು ಷರತ್ತಿದೆ. ಅವು ಯಾವುದೆಂದರೆ ಕಸ ಗುಡಿಸುವುದು, ಎಂಜಲು ಮುಸುರೆ ತೊಳೆಯುವುದು, ಹಾಸಿಗೆ ಸರಿ ಮಾಡುವುದು ಮತ್ತು ದೀಪ ಹಚ್ಚುವುದು. ಈ 4 ಕೆಲಸಗಳನ್ನು ನಾನು ಮಾಡುವುದಿಲ್ಲ ಎಂದಳು. ಈ 4 ಷರತ್ತಿಗೆ ಒಪ್ಪಿಗೆ ಪಡೆದು ಅವಳು ಆ ಮನೆಯಲ್ಲಿ ಇರತೊಡಗಿದಳು. ಯಮುನಾ ಅವರ ಮನೆಗೆ ಬರುತ್ತಿದ್ದಂತೆ ಅವರಿಗೆ ಸಂಪತ್ತು ಕೂಡ ಬರತೊಡಗಿತು. ಮನೆಯವರಿಗೆ ಯಮುನಾ ಬಹಳ ಇಷ್ಟವಾದಳು. ಯಮುನಾ ಮೂರನೆಯ ದಿನದಿಂದಲೇ ಸಂವತ್ಸರ, ತಿಥಿ, ಪಕ್ಷ, ಮಾಸ, ವರ್ಷಗಳನ್ನು ಲೆಕ್ಕ ಹಾಕುತ್ತಿದ್ದಳು. 12 ವರ್ಷ ಕಳೆಯಿತು. ಜಮೀನ್ದಾರರು ಮತ್ತು ಅವನ ಪತ್ನಿ ಕುಂಭಮೇಳಕ್ಕೆ ಹೋಗಿ ಬರುವುದಾಗಿ ಮನೆಯನ್ನು ಜೋಪಾನವಾಗಿ ನೋಡಿಕೊಳ್ಳಬೇಕು ಎಂದು ಹೇಳಿದರು. ಅವರು ಹೊರಡುವ ಸಮಯಕ್ಕೆ ಯಮುನಾ ಬಂದು ಒಂದು ಚಿನ್ನದ ಬಳೆಯನ್ನು ಜಮೀನ್ದಾರನಿಗೆ ಕೊಟ್ಟು, ಕುಂಭಮೇಳ ನೋಡಲು ನನ್ನ ಅಕ್ಕ ಗಂಗಾ ಬಂದಿರುತ್ತಾಳೆ, ಈ ಬಳೆಯನ್ನು ನನ್ನ ಅಕ್ಕನಿಗೆ ಕೊಡಿ ಎಂದು ಕೊಟ್ಟಳು. ಅವರ ಆಯಿತು ಎಂದು ಬಳೆ ಇಟ್ಟುಕೊಂಡರು. ಅವರು ಸಂತೋಷದಿಂದ ಕುಂಭಮೇಳಕ್ಕೆ ಹೊರಟರು. ಜಮೀನ್ದಾರು ಮತ್ತು ಅವನ ಪತ್ನಿ ಕುಂಭಮೇಳದ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ನದಿಗೆ ಬಾಗಿನ ಅರ್ಪಿಸಿದರು. ಆಗ ಎಲ್ಲಿಂದಲೋ ಒಬ್ಬ ತರುಣಿ ಬಂದಳು. ಯಾರು ಎಂದು ಕೇಳಿದಾಗ, ನಾನು ಗಂಗೆ, ನನ್ನ ತಂಗಿ ಯಮುನಾ ನಿಮ್ಮ ಮನೆಯಲ್ಲಿ ಇದ್ದಾಳೆ, ಕುಂಭಮೇಳಕ್ಕೆ ನೀವು ಬರುವುದನ್ನು ತಿಳಿಸಿದ್ದಾಳೆ ಎಂದಳು. ಅಕ್ಕ ತಂಗಿ ಒಂದೇ ಥರ ಇದ್ದರು. ಜಮೀನ್ದಾರ ಆಕೆಯ ಕೈಗೆ ತಂಗಿ ಯಮುನಾ ಕೊಟ್ಟ ಚಿನ್ನದ ಬಳೆಯನ್ನು ಗಂಗೆಗೆ ಕೊಟ್ಟರು. ಗಂಗೆಯು, ನೀವು ಊರಿಗೆ ಹೋಗಿ ನನ್ನ ತಂಗಿ ಯಮುನಾಳ ಅವಧಿ ಮುಗಿದಿದೆ, ವಾಪಸ್ಸು ಬರುವಂತೆ ಹೇಳಿ ಎಂದು ನೀರಿನಲ್ಲಿ ಧುಮುಕಿ ಧಾರೆ ಧಾರೆಯಾಗಿ ಹರಿಯುತ್ತಾ ಮುಂದೆ ಸಾಗಿದಳು. ಜನಸಂದಣಿಯಲ್ಲಿ ಅದನ್ನು ಗಮನಿಸಿದ ದಂಪತಿ ಆಶ್ಚರ್ಯಚಕಿತರಾದರು. ಮತ್ತೆ ಕುಂಭಮೇಳ ಮುಗಿಸಿ ದಂಪತಿ ಊರಿಗೆ ಬಂದರು. ಅವರು ಮನೆಗೆ ಬರುವ ಹೊತ್ತಿಗೆ ಗಂಗೆ ಮಡಿಕೆಯಲ್ಲಿ ನೀರು ತರುತ್ತಿದ್ದಳು. ಗಂಗೆಯನ್ನು ನೋಡಿದ ಜಮೀನ್ದಾರರು, ನಿನ್ನ ಅಕ್ಕನಿಗೆ ಚಿನ್ನದ ಬಳೆ ಕೊಟ್ಟಿದ್ದೇವೆ, ಅವಳು ಇನ್ನೂ ನೀನು ವಾಪಸ್ಸು ಬರಬೇಕು ಎಂದು ಹೇಳಿದ್ದಾಳೆ ಎನ್ನುತ್ತಿದ್ದಂತೆ ಯಮುನಾ ನೀರು ತುಂಬಿದ ಮಡಿಕೆ ಕೈಬಿಟ್ಟಳು. ಒಡೆದು ನೀರು ಹರಿಹಾಯಿತು. ನೀರಿನೊಳಗೆ ಹರಿದು ಯಮುನೆ ದೇವತೆಯಾದಳು. ಜಮೀನ್ದಾರು ಮತ್ತು ಅವನ ಪತ್ನಿ ಇಬ್ಬರು ಆಕೆಯನ್ನು ನೋಡಿ, ನಾವು ಎಷ್ಟು ತಪ್ಪು ಮಾಡಿದ್ದೇವೆ, ದೇವತೆ ಯಮುನೆಯಿಂದ ಮನೆ ಕೆಲಸವನ್ನು ಮಾಡಿಸಿಕೊಂಡಿದ್ದೇವೆ, ನಮಗೆ ಎಷ್ಟು ದೋಷಗಳು ತಟ್ಟುವುದೋ ಗೊತ್ತಿಲ್ಲ ಎಂದು ಇಬ್ಬರು ದುಃಖಿತರಾದರು. ಆಗ ಯಮುನಾ ಸಮಾಧಾನಪಡಿಸಿ, ಇಲ್ಲ, ನೀವು ಪಾಪ ಮಾಡಿಲ್ಲ, ನಾನೇ ನಿಮ್ಮ ಹೊಲದಲ್ಲಿ ಬೆಳೆದ ಧಾನ್ಯಗಳನ್ನು ನಿಮ್ಮ ಅನುಮತಿ ಇಲ್ಲದೆ ತಿಂದಿದ್ದೆ, ಅದರ ಋಣವನ್ನು ತೀರಿಸಬೇಕೆಂದು ನನ್ನ ಅಕ್ಕ ಹೇಳಿದ್ದಳು, ಅದಕ್ಕಾಗಿ ನಿಮ್ಮ ಮನೆಯಲ್ಲಿ 12 ವರ್ಷ ಇರಬೇಕಾಯಿತು. ನೀವು ನನ್ನನ್ನು ತುಂಬ ಚೆನ್ನಾಗಿ ಪೋಷಣೆ ಮಾಡಿದ್ದೀರಿ, ನಾನೇ ನಿಮಗೆ ವರ ಕೊಡುತ್ತೇನೆ ಕೇಳಿ ಎಂದಳು. ಜಮೀನ್ದಾರು ಮತ್ತು ಅವನ ಪತ್ನಿ, ನಮಗೆ ಏನೂ ಬೇಡ ತಾಯಿ, ಇಷ್ಟು ವರ್ಷ ನಮ್ಮ ಮನೆಯಲ್ಲಿ ಇದ್ದಿದ್ದೇ ನಮ್ಮ ಪುಣ್ಯ. ಸದಾಕಾಲ ದೇವರ ಮೇಲೆ ಭಕ್ತಿ ಮನಸ್ಸಿಗೆ ನೆಮ್ಮದಿ ಕೊಡುವಂತೆ ಪ್ರಾರ್ಥಿಸಿದರು. ನಿಮ್ಮ ಎಲ್ಲ ಇಷ್ಟಾರ್ಥ ಈಡೇರುತ್ತದೆ, ನಿಮ್ಮ ಮನೆ ಸಕಲ ಐಶ್ವರ್ಯದಿಂದ ತುಂಬಲಿ ಎಂದು ಹೇಳಿ ನೀರಿನಲ್ಲಿ ನೀರಾಗಿ ಹರಿದು ಅಕ್ಕ ಗಂಗೆಯ ಒಡಲಲ್ಲಿ ಬೆರೆತಳು. ನಮ್ಮ ತಂದೆ ಹೇಳುತ್ತಿದ್ದರು, ಮನೆ ಕೆಲಸಕ್ಕೆ ಬರುವವರು ಜನ್ಮಾಂತರದ ಋಣಾನುಬಂಧನದಿಂದ ಬರುತ್ತಾರೆ, ಅವರನ್ನು ಕೆಲಸದವರೆಂದು ತಿರಸ್ಕಾರದಿಂದ ನೋಡಬಾರದು. ಉಳಿದ ತಂಗಳು ಆಹಾರ, ಉಡಲು ಬರದ ಬಟ್ಟೆ, ಕೆಟ್ಟು ಹೋದ ಆಹಾರ ಸಾಮಗ್ರಿ ಕೊಡಬಾರದು. ಶ್ರಮಕ್ಕೆ ತಕ್ಕಂತೆ ಹಣ ಕೊಡಬೇಕು. ಆರೋಗ್ಯ ಕೆಟ್ಟರೆ ಸಂಬಳ ಕೊಟ್ಟು ಬಿಡುವು ಕೊಡಬೇಕು. ಪೂರ್ವಜನ್ಮದ ಋಣ ಇರುವುದರಿಂದ ಬಂದಿರುತ್ತಾರೆ. ನಾವು ತಿನ್ನುವ ಆಹಾರ, ಉಡುವಂತಹ ಬಟ್ಟೆಗಳನ್ನೇ ದಾನ ಮಾಡಬೇಕು ಎನ್ನುತ್ತಿದ್ದರು.